ನಮ್ಮ A K forty seven Abhimanyu ನೋಡ್ತಾ ಇರ್ಬೋದು. ಬೇರೆ ಆನೆ ಬಂದರೆ ಫುಲ್ಲು ವೈಲೆಂಟ್ ಆಗಿಬಿಡ್ತಾನೆ. ಮದ ಫುಲ್ ಇದೆ. ನಮ್ಮ ಬಾಸ್ ಅಂತಲೇ ಕರಿಬೋದು. ಇಡೀ ಇಂಡಿಯಾಗೆ ನಮ್ಮ ಅಭಿಮನ್ಯು, ಅರ್ಜುನ, ಗಜೇಂದ್ರ, ಹರ್ಷ, ವಿಕ್ರಮ, ಭರತ, ಬಲರಾಮ, ಇನ್ನೂ ಯಾವ್ದ್ಯಾವ್ದು ಇದೆಯೋ ಇದೆಲ್ಲ ನಮಗೆ ಹೀರೋಗಳೇನೆ ಆನೆಗಳು.
ಮಗ ಬಂದೈತಲ್ಲ, ಅದಕ್ಕೆ ಅದು ಹೊಡಿತಾರಕ್ಕೆ.
ಗೊತ್ತು. ಹ್ಞೂ, ನಮ್ಮ ಆನೆಗಳು, ಕಾಡಾನೆಗಳು. ನಿಧಾನ ನಿಧಾನ ಹೋಗಿ, ನಿಧಾನ ಹೋಗಿ. ಓ ಸೂಪರ್, ಎಲ್ಲ ಹೆಣ್ಣಾನೆಗಳೇನೆ. ಏ ನಡೀರಿ ನಡೀರಿ ನಡಿ. ಮರಿ ಮರಿ ಐತೆ, ಮರಿ ಐತೆ. ನಿಧಾನ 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 ನಿಧಾನ. ತಿರುಗಿಸಿ ತಿರುಗಿಸಿ. ಬನ್ನಿ, ನಮ್ಮ Mathigudu ಕ್ಯಾಂಪಲ್ಲಿ ನೋಡ್ಕೊಂಬರೋಣ ಯಾವ್ಯಾವ ಆನೆ ಇದೆ ಅಂತ. ಇಲ್ಲೊಬ್ರಿಗೆ ನೂರು ರೂಪಾಯಿ ಟಿಕೆಟು, ಹಾಗೆ ಚಿಕ್ಕ ಮಕ್ಳಿಗೆ ಐವತ್ತು ರೂಪಾಯಿ. ಇದೆ ಟಿಕೆಟ್ ಕೌಂಟರ್ ಇದು. ಅಲ್ಲಿ ನೋಡ್ಬೋದು ನಮ್ಮ boss A K forty seven. ಹೋಗೋಣ ಅಲ್ಲೂ ನಮ್ಮ ಅಭಿಮನ್ಯು ಹತ್ರ. ಅದನ್ನ ನೋಡೋದೇ ಒಂದು ಖುಷಿ ನಮ್ಮ ಅಭಿಮನ್ಯುನ. ಬನ್ನಿ ಹಾಗೆ ಈ ಆನೆಗಳೆಲ್ಲ ನೋಡ್ಕೊಂಡು ಅಲ್ಲೂ ಹೋಗೋಣ. ಇವತ್ತು ನಮ್ಮ Mathigudu ಕ್ಯಾಂಪಲ್ಲಿ ನೋಡ್ಬೋದು ದೇವೇಂದ್ರ, ಸಾರಾ ಮಾರ್ಟಿನ್, ಪಾರ್ಥ. ಅದ್ರ ಪಕ್ಕ ನಮ್ಮ ಕ್ವೀನ್ಗಳಂತಲೇ ಹೇಳ್ಬೋದು, ಮಹಾಲಕ್ಷ್ಮಿಯರು ನಮ್ಮ Mathigudu ಕ್ಯಾಂಪಿನ ಭುವನೇಶ್ವರಿ ಹಾಗೂ ಚಾಮುಂಡೇಶ್ವರಿ. ಈ ಕಡೆ ಬಂದರೆ ನಮ್ಮ ಸೋಮಶೇಖರ ಹಾಗೂ ಯಂಗ್ ಬಾಯ್ ರೋಹಿತ್ ಕೂಡ ಇದ್ದಾನೆ. ದೇವೇಂದ್ರನ ಆನೆ ಬಗ್ಗೆ ಹೇಳ್ಬೇಕಂದ್ರೆ ರಾಮನಗರದಲ್ಲಿ ಹಿಡ್ದಂಥ ಆನೆ ತಕ್ಷ ಮತ್ತು ನಮ್ಮ ದೇವೇಂದ್ರ ಎರಡು ಒಟ್ಟಿಗೆ ಕ್ಯಾಪ್ಚರ್ ಮಾಡಿದ್ದು. ಆದರೆ ತಕ್ಷ ಅನಾ ಅನಾರೋಗ್ಯದಿಂದ ತೀರ್ಕೋತು ಈಗ ಮುನ್ಮುನ್ನೆ ಕೂಡ ಬೇಜಾರಾಗುತ್ತೆ. ಅದ್ರ ಬಗ್ಗೆ ಏನು ಕಾಂಟ್ರವರ್ಸಿ ಬೇಡ. ನೋಡ್ಬೋದು ನಮ್ಮ ದೇವೇಂದ್ರ ಇನ್ನು ಎರಡು ವರ್ಷದಲ್ಲಿ ಅವನು ದಸರಾಗೆ ಬರೋದಂತೂ ಖಂಡಿತ. ಅಷ್ಟು ಚೆನ್ನಾಗಿ ಟ್ರೈನ್ ಆಗಿದ್ದಾನೆ ದೇವೇಂದ್ರ ಆನೆ. ಹಾಗೆ ಅದು ಈಗ ಲಾರಿ ಹತ್ತ ಟ್ರೈನಿಂಗ್ ಕೂಡ ನಡೆಸ್ತಾ ಇದ್ದಾರೆ ದೇವೇಂದ್ರಂಗೆ. ಹಾಗೆ ಮರ ಎಲ್ಲ ಎತ್ತಿ ಲೋಡ್ ಮಾಡೋದು, ಆಮೇಲೆ ಮುಖ ಕೊಟ್ಟು ನಿಲ್ಲೋದು, ಅದ್ರದ್ದು ಪ್ರಾಕ್ಟೀಸ್ ಕೂಡ ಮಾಡಿಸ್ತಾ ಇದ್ದಾರೆ. ಒಳ್ಳೆ ಫ್ಯೂಚರ್ ಇರುವಂಥ ಆನೆ ದೇವೇಂದ್ರ. ನೆಕ್ಸ್ಟು ನಮ್ಮ ಕಾರ್ಯಾಚರಣೆಗಾಗ್ಬೋದು, ದಸರಾಗಾಗ್ಬೋದು, ಸಖತ್ತಾಗಿದೆ. ಬನ್ನಿ ಹಂಗೆ ಹತ್ರ ಹೋಗಿ ನೋಡೋಣ. ನೋಡಿ ಫ್ರಂಟಿಂದ ನಮ್ಮ ದೇವೇಂದ್ರನ ಅದ್ರ ದಂತ ಎರಡು ಒಂಚೂರು ಈಕ್ವಲ್ ಮಾಡಿಬಿಟ್ರೆ ಇನ್ನೂ ಸೂಪರು. ಅಶೋಕನ ಇದಕ್ಕೆ ಕಳಿಸಿದ್ದಾರೆ ದೊಡ್ಡರ್ವೆಗೆ. ಶ್ರೀಕಂಠನೂ ಇಲ್ಲ. ಭೀಮಾ ದಸರಾ ಮುಗಿದ ನಂತರ ಫುಲ್ ಕಾರ್ಯಾಚರಣೆಯಲ್ಲಿ ಬ್ಯುಸಿ. ನಮ್ಮ ಅಭಿಮನ್ಯುಗೆ ಮದ ಬಂದಿದೆ, ನೋಡೋಣ, ಆದ್ರೂ ಟ್ರೈ ಮಾಡೋಣ. ಬನ್ನಿ ಹಂಗೆ ನಮ್ಮ ಸಾರಾ ಮಾರ್ಟಿನ್ ಹತ್ರ ಹೋಗೋದಾ. ನೋಡ್ಬೋದು ನಮ್ಮ ಚಾಮುಂಡೇಶ್ವರಿ ಹಾಗೂ ಭುವನೇಶ್ವರಿ ಆನೆಗಳು. ಹಾಯ್, ಕುಸ್ರೆ ಕಟ್ತಾ ಇದಾರೆ ನೋಡಿ ಯಾವ ಥರ ಅಂತ
ಏನೇ ಮಾಡ ಚಾಮುಂಡೇಶ್ವರಿ
ಅದು ಚಿಕ್ಕ
ಭುವನೇಶ್ವರಿ ಏಜ್ ಹಂಗ ದೊಡ್ಡದಕ್ಕೆ ಹನ್ನೆರಡು, ಚಿಕ್ಕದಕ್ಕೆ ಐದು.
ಇವ್ರಮ್ಮನ ಅದು ಇಲ್ಲಲ್ಲ, ಅಕ್ಕ ತಂಗಿರ.
ಕೇಳ್ತಾ ಇದೆ ಕುಸ್ರೆ ಈಗ.
ಹಾ, ಅಲ್ಲಿ ಇದೆ.
ಅಲ್ಲಿ ಕೋತಿ.
ಇದು ರವಿ ಅಂತ ಈ ಆನೆ ಹೆಸರು. ಇದನ್ನ ಕ್ಯಾಂಪಿಗೆ ತರಲ್ಲ, ಏನಕ್ಕೆ ಅಂದರೆ ಇದು ಸ್ವಲ್ಪ ಅಗ್ರೆಸಿವ್ ಇರೋ ಆನೆ, ಆದ್ದರಿಂದ ಇದನ್ನು ತರಲ್ಲ. ಮೊದಲು ಇದು ಮತ್ತು ರಾಮಯ್ಯ ಎಲ್ಲ ಇಲ್ಲೇ ಇದ್ದಿದ್ದು. ರಾಮಯ್ಯ ಬಂದು ದೊಡ್ಡರ್ವೆ ಕ್ಯಾಂಪ್ಗೆ ಹೋಯ್ತು. ರವಿ ಕೂಡ ಕ್ಯಾಂಪ್ ಓಪನ್ ಆದಾಗ ಸ್ಟಾರ್ಟಿಂಗ್ ಬರ್ತಾಯಿತ್ತು. ಅದಾದ ನಂತರ ಈಗ ತರ್ತಾಯಿಲ್ಲ ಇದು. ಆಮೇಲೆ ಇನ್ನೊಂದು ಆನೆ ಇದೆ, the famous ಖ್ಯಾತ ಅಂತ ಇಲ್ಲಿರೋದು. ನಮ್ಮ ಏನು ಗಜೇಂದ್ರ ಇತ್ತು ಅಲ್ಲಿ, ಚಿಕ್ಕಮರಿ ಇದ್ದಂಥ ಗಜೇಂದ್ರ ಇದ್ದಂಥ ಜಾಗ ಖ್ಯಾತಮಾರನ ಗುಡಿ, ಕೆ ಗುಡಿ, ಅಲ್ಲಿಂದ ತಂದಂಥ ಖ್ಯಾತ.
ಅದು ಕೂಡ ಸರಿಯಾಗಿ ಟ್ರೈನ್ ಆಗಿಲ್ಲ. ಅದು ಟ್ರೈನ್ ಆಗೋದು ಇಲ್ವೇನೋ ಮುಂದಕ್ಕೆ. ಆದರೆ ಅದು ಟ್ರೈನ್ ಆಗದೆ ಇರೋ ಕಾರಣ ಅದನ್ನ ಕಾಡಲ್ಲೇ ಕಟ್ಟಿರ್ತಾರೆ. ನೋಡ್ಬೋದು, ಇದನ್ನು ತರಲ್ಲ. ಇದು ಆಲ್ರೆಡಿ ಒಂದೆರಡು ಸತಿ ಅಟ್ಯಾಕ್ ಕೂಡ ಮಾಡಿದೆ ಮಾವುತ್ರ ಮೇಲೆ. ನೋಡ್ಬೋದು ಯಾವ ಥರ ಇದೆ ನಮ್ಮ Mathigudu ಫಾರೆಸ್ಟ್ ಅಂತ.
ಫೋಟೋ ತಗೊಳ್ಳಿ.
ನಮ್ಮ ಅಭಿಮನ್ಯು ವಸಂತ ಅಣ್ಣವ್ರ ಮಾತ್ರ ಮಾತಾಡ್ತೀವಿ ಯಾವಾಗಲೂ. ಇವರು ಕೂಡ ಒಂದು ಭಾಗ ಅನ್ಬೋದು ನಮ್ಮ ಅಭಿಮನ್ಯು ಯಶಸ್ಸಲ್ಲಿ, ರಾಜಣ್ಣ ಅಂತ.
ಅಲ್ಲೇ ಬರೇ
ಇವರು ಕೂಡ ಹದಿನೆಂಟು ವರ್ಷದಿಂದ ನಮ್ಮ ಅಭಿಮನ್ಯು ಜೊತೆ ಕೆಲಸ ಮಾಡ್ಕೊಬಂದಿದ್ದಾರೆ.
ಅಲ್ಲಿ ನೋಡಿ ಫೋಟೋ ಐತೆ ಅದ್ರಲ್ಲಿ ನೋಡಿ ಈಗ ಕಾಡಲ್ಲಿ.
ಇವರು ಕೂಡ ಸುಮಾರು ಇನ್ನೂರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಾರೆ.
ಇಲ್ಲ, ಅಲ್ಲಿ ಈಗ ಹೇಳಿದಾರಲ್ಲ,
ಇವ್ರನ್ನೂ ಕೂಡ ಗುರುತಿಸಿ ನಮ್ಮ ರಾಜಣ್ಣ.
ಅಲ್ಲಿ ಈಗ ಸುಧಾರಣೆ ಇದ್ದಾರಲ್ಲ, ಅದ್ರಲ್ಲಿ ಫೋಟೋ ಐತೆ.
ನಮ್ಮ ರೋಹಿತಾನೆ ಫಸ್ಟ್ ಇದು ಬಂಡೀಪುರ ಕ್ಯಾಂಪಲ್ಲಿತ್ತು, ರಾಂಪುರ ಕ್ಯಾಂಪಲ್ಲಿ. ಅದಾದ ನಂತರ ಇಲ್ಲಿ ಕರ್ಕೊಬಂದಿದ್ದಾರೆ ಮತ್ತಿಗೂಡಿಗೆ. ಎರಡು ವರ್ಷ ದಸರಾನು ಮಾಡಿದೆ. ಈ ವರ್ಷ ದಸರಾಗೆ ಏನಕ್ಕೆ ಬಂದಿಲ್ಲ ಅಂದರೆ ಸ್ವಲ್ಪ ಹುಲಿ ಕಾರ್ಯಾಚರಣೆ ಅಲ್ಲಿ ಜಾಸ್ತಿ ಇದ್ದಿರ್ ಇದ್ದು ಇರೋದ್ರಿಂದ ಇದು ಬರಲಿಲ್ಲ. ಇದ್ರ ಬದಲಿ ಶ್ರೀಕಂಠಂಗೆ ಅವಕಾಶ ಸಿಕ್ತು. ನೋಡೋಣ, ಇನ್ನೂ ಏಜ್ ಚಿಕ್ಕದು ಇದಕ್ಕೆ, ಇಪ್ಪತ್ತ್ಮೂರಿಂದ ಇಪ್ಪತ್ತ್ನಾಲ್ಕು ವರ್ಷ. ನಮ್ಮ ಮಹಾರಾಣಿಯವರು ಸಾಕ್ತಂಥ ಆನೆ ಇದು. ಮುಂದಿನ ದಿನಗಳಲ್ಲೂ ಇದು ದಸರಾಗೆ ಬರಲಿ. ಬನ್ನಿ ಮುಂದೆ ನೋಡೋಣ. ಇದು ಇದು ಲಕ್ಷಣ ಸೇಮ್ ಸರ್ ನಮ್ಮ ಅರ್ಜುನನ ಥರನೇ ಇದೆ.
ಬಿಡಿ, ಕೇಳ್ತೇನೆ ಹೇಳ್ತಲ್ಲ. ಫೋಟೋಗಿಂತ ವಿಡಿಯೋ ಮಾಡಪ್ಪಿ.
ನಮ್ಮ ಸೋಮಶೇಖರಂಗೆ ಏಜ್ ಬಂದು ಸುಮಾರು ಒಂದು ಐವತ್ತಾರು ಐವತ್ತೇಳು ವರ್ಷ ಇರ್ಬೋದು. ಒಂದು ಕಣ್ಣು ಕೂಡ ಕಾಣಲ್ಲ. ಇದು ಕೂಡ ಸುಮಾರು ವರ್ಷ ಇರೋ ಆನೆ ನಮ್ಮ Mathigudu ಕ್ಯಾಂಪಲ್ಲಿ. ಅದ್ರ ಟಸ್ಕ್ ನೋಡ್ಬೋದು, ಹೆಚ್ಚು ಕಮ್ಮಿ ಅದ್ರ ಟಸ್ಕೇನೆ ಮೂರು ಅಡಿ ಇದೆ.
ಆ್ಯಪಲ್ ಅದೆಲ್ಲ ಬೇಕಾದ್ರೆ ಎಲ್ಲ ತಿಂತವೆ.
ಈ ಥರ ಒಂಟಿ ಕೊರೆ ಆನೆಗಳು ನಮ್ಮ ಹಾರಂಗಿ ಕ್ಯಾಂಪಲ್ಲಿ ಕೂಡ ಇದೆ.
ನೀವು ತಂದು ಕೊಟ್ಟರೆ ಬಾಳೆಹಣ್ಣು
ಏಕದಂತ ಹಾಗೂ ಓಹೋ ನೋಡ್ಬೋದು ದೇವೇಂದ್ರನ.
ಅವ ಒಂದು ಕಡೆ ಕಣೆ. ಆ್ಯಪಲ್ ಎಲ್ಲ ತಂದು ಕೊಟ್ಟರೆ ಮೇಡಮ್ ಅದ ತಿಂತದೆ.
ಏಕದಂತ, ರಾಮ ಹಾಗೂ ನಮ್ಮ ದುಬಾರಾಗಿ ಬಂದರೆ ನಂಜುಂಡ. ಸುಮಾರು ಆನೆಗಳಿದೆ ಸಿಂಗಲ್ ಟಸ್ಕು. ಇದ್ರ ಜೊತೆ ನಮ್ಮ ಫೇಮಸ್ ಆನೆ, ಈಗ ಟ್ರೆಂಡಿಂಗ್, ನಮ್ಮೆಲ್ಲರ ಫೇವ್ರೆಟ್ ಭೀಮಾ ಅಂತಲೂ ಕರಿಬೋದು. ಈಗ ಅದು ಕೂಡ ಸಿಂಗಲ್ ಕೋರೆ ಆನೆ ಆಗೋಯ್ತು.
ಭೀಮಾ ಅಂದರೆ ಲಕ್ಷಾಂತರ ಜನ ಫ್ಯಾನ್ಸ್ ಕೂಡ ಇದ್ದಾರೆ ಭೀಮನ್ಗೆ. ಇಲ್ಲಿರೋ ಭೀಮನ್ಗೂ ಇದ್ದಾರೆ, ಅಲ್ಲಿ ಸಕಲೇಶ್ಪುರ ಸೈಡ್ ಇರೋ ಭೀಮನ್ಗೂ ಇದ್ದಾರೆ.
ಪಾರ್ಥ ಅಂದ್ರೆ ಇದು ಸಾರಾ ಮಾರ್ಟಿನ್.
ಸಾರಾ ಮಾರ್ಟಿನ್ ಹಾಸನ್ದು.
ಹಾ, ಸಾರಾ ಮಾರ್ಟಿನ್ ಅಲ್ವಾ ಇದು?
ಬನ್ನಿ ಸಣ್ಣ ಚಿನ್ನ ಪಾಪು ಪುಟ್ಟು ತೋರ್ಸ್ಕೊಡ್ತೀನಿ ಬನ್ನಿ ಆನೆ ನಿಮ್ಗೆ. ಪುಟ್ಟು ಆನೆ,
ಅವು ನಮ್ಮ ಬಾಸ್ ನೋಡಿ ಅಲ್ಲಿ.
ಯಾವನ ಬತ್ತಲ್ವ ಅದು?
ಇದು ಹಿಡ್ದಿದ್ದು ರಾಮನಗರ.
ಫುಲ್ ಮುನೆಲ್ಲ ಫುಲ್ಲು ಸೊಂಡ್ಲೆಲ್ಲ ತಿರುಗಿಸ್ಬಿಟ್ಟೈತೆ.
ಹ್ಞೂ
ಹಾಂ, ಜೋರು.
ಚಲ.
ಅಷ್ಟೇ.
ಹ್ಞೂ, ಅದೇ ಹಿಂದೆ ನೋಡಿ. ಎಸ್ ಎಸ್
ಹ್ಮ್ ಹಂಗೇನೆ.
ಹಾಂ, ಮಾಮೂಲಿ ಹಂಗೆ ಜಾಸ್ತಿ ಆಗಿದೆ ಅಂತ ಈಗ.
ಈಗ ಅದೇನು ರೀಸಸ್ ಮಾಡಿದ್ರೆ ಏನಂತ?
ಫುಲ್ ರೈಜ್ ಇದೆ ಅಂತ ಈಗ.
ಫುಲ್ಲು ಪವರು ಇನ್ನೂ ಆರು ತಿಂಗಳು ರೈಸಲ್ಲೇ ಇರ್ತದೆ.
ರಜ್ಜೆ ಇರ್ತದೆ ಅಂತ.
ಈಗ ಇದು ಎಣ್ಣಾನೆ ಸಿಕ್ಕರೆ ಮೀಟ್ ಆಗುತ್ತೆ,
ಮಳೆ ಹುಚ್ಚ ಸುರ್ಕೊಂಡಿದ್ರೆ ಮೀಟ್ ಆಗಲ್ಲ.
ಅದು ಸುರಿದ್ರೆ ಮೀಟ್ ಆಗಲ್ಲ.
ಹ್ಞೂ
ಇಲ್ಲ, ಅಲ್ಲೇ ಕ್ಯಾಂಪರಾ?
ಹೌದು.
ಓಡಿಸ್ತಾ ಇದ್ದ ಹೇಗೆ?
ಬಾ ನೋಡಿ, ಅದೇ ಹುಚ್ಚ ಜೋರು.
ಇವಾಗ ಜಾಸ್ತಿ ಆಗ್ಬಿಟ್ಟಿದೆ ಮೊನ್ನೆಗಿಂತ ಅಲ್ವಾ?
ಹ್ಞೂ ಬಾ, ಹಿಂಗೆ ಬಾ, ಚ ಬಾ, ಚಲ್ ಬಾ, ಚ ಬಾ, ಈಚೆ ಬಾ, ಈಚೆ ಬಾ, ಚಲ್ ಬಾ. ಇನ್ನು ಸ್ವಲ್ಪ ಇತ್ತಾಗ, ಇನ್ನು ಸ್ವಲ್ಪ ಇತ್ತಾಗ ಬಾ.
ನಿಮ್ಮೊಬ್ಬರು ಮಾತೇ ಕೇಳೋದಲ್ವಾ ಇದು?
ಹ್ಞೂ
ಮದ್ದಲ್ಲಿದ್ರೆ ನಿಮ್ಮ ಮಗನ ಮಾತು ಕೇಳಲ್ಲ.
ನಿಮ್ಮ ಮಗದ ಮಾತು ಕೇಳಲ್ವಾ? ಏ,
ಯಾರು ಕೇಳಲ್ಲ.
ಅಷ್ಟೆಲ್ಲ ಹೋಯ್ತದೆ.
ನಾನೇ ಹೋಗೋದು ಕರಿಗೆ, ಕರಿ ಹೋಗಲ್ಲ.